ರಾಮದುರ್ಗ ತಾಲೂಕಿನ ದೇವಸ್ಥಾನಗಳಿಗೆ ಉಚಿತ ಎಲೆಕ್ಟ್ರಿಕಲ್ ಸೇವೆ ಆರಂಭಿಸಿ ವಿನೂತನ ಪ್ರಯತ್ನ ಪ್ರಾರಂಭ ಮಾಡಿದ ಸಚಿನ್ ಚವ್ಹಾಣ್. ಹೌದು ವೀಕ್ಷಕರೇ, ದುಡಿಮೆ ಮೂಲಕ ಜೀವನ ಸಾಗಿಸುವ ರಾಮದುರ್ಗ ಪಟ್ಟಣದ ಸಚಿನ್ ಚವ್ಹಾಣ್ ತನ್ನ ಎಲೆಕ್ಟ್ರಿಕಲ್ ಕೆಲಸದ ಮೂಲಕವೇ ರಾಮದುರ್ಗ ತಾಲೂಕಿನ ಚಿರಪರಿಚಿತನಾಗಿ ಎಲ್ಲ ಎಲೆಕ್ಟ್ರಿಕಲ್ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಾ ರಾಮದುರ್ಗದಲ್ಲಿ ಮನೆ ಮಾತಾಗಿದ್ದಾನೆ. ರಾಮದುರ್ಗದಲ್ಲಿ ಎಲೆಕ್ಟ್ರಿಕಲ್ ಕೆಲಸವನ್ನು ಮಾಡುತ್ತಾ ಪ್ರತಿನಿತ್ಯವೂ ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ಎಲೆಕ್ಟ್ರಿಕಲ್ ಕೆಲಸವನ್ನು ಮಾಡುತ್ತಿರುವ ಸಚಿನ್ ಚವ್ಹಾಣ್ ಈಗ ತನ್ನ ಗೆಳೆಯರ ಬಳಗದ ಮೂಲಕ ಒಂದು ಹೊಸ ಆಲೋಚನೆಯನ್ನು ಮಾಡಿ ರಾಮದುರ್ಗ ತಾಲೂಕಿನಲ್ಲಿರುವ ವಿಶೇಷವಾಗಿ ಒಂದು ಸೇವೆಯನ್ನು ಸಲ್ಲಿಸಲು ಮುಂದಾಗಿದ್ದಾನೆ. ಅದೆಂಥ ಸೇವೆ ಅಂತೀರಾ? ಉಚಿತವಾಗಿ ಧಾರ್ಮಿಕ ಕೇಂದ್ರಗಳಲ್ಲಿ ಇರುವ ಎಲೆಕ್ಟ್ರಿಕಲ್ ಕೆಲಸವನ್ನು ಯಾವುದೇ ರೀತಿ ಹಣವನ್ನು ಪಡೆಯದೆ ಉಚಿತವಾಗಿ ಕೆಲಸ ಮಾಡುವ ಆಲೋಚನೆ ಮಾಡುವ ಮೂಲಕ ಧಾರ್ಮಿಕ ಕೇಂದ್ರಗಳಲ್ಲಿ ಇರುವ ಎಲೆಕ್ಟ್ರಿಕಲ್ ಸಮಸ್ಯೆಗಳನ್ನು ಪರಿಹರಿಸಲು ಮುಂದಾಗಿದ್ದಾನೆ. ದಸರಾ ಹಬ್ಬಕ್ಕೆ ಮುನ್ನ ರಾಮದುರ್ಗ ಪಟ್ಟಣದ ಕಿಲ್ಲಾ ಓಣಿಯ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಎಲೆಕ್ಟ್ರಿಕಲ್ ಸಮಸ್ಯೆಗಳನ್ನು ಸರಿಮಾಡುವ ಮೂಲಕ ಇಂದಿನಿಂದ ಹೊಸ ಪ್ರಯತ್ನಕ್ಕೆ ಇಳಿದಿದ್ದಾನೆ. ರಾಮದುರ್ಗದಲ್ಲಿ ಇನ್ನು ಮುಂದೆ ತಿಂಗಳಿಗೆ ಒಂದರಂತೆ ವಿವಿಧ ದೇವಸ್ಥಾನಗಳಲ್ಲಿ ಎಲೆಕ್ಟ್ರಿಕ್ಗೆ ಸಂಬಂಧಿಸಿದ ಯಾವುದೇ ತೊಂದರೆಗಳು ಇದ್ದರೆ ದತ್ತು ಪಡೆದು ಉಚಿತವಾಗಿ ದೇವಸ್ಥಾನದ ಎಲೆಕ್ಟ್ರಿಕಲ್ ಕೆಲಸವನ್ನು ಉಚಿತವಾಗಿ ಮಾಡಲು ನಿರ್ಧರಿಸಿದ್ದಾನೆ. ಸಚಿನ್ ಚವ್ಹಾಣ್ ಅವರ ಈ ಸೇವೆ ಸದಾಕಾಲವೂ ಹೀಗೆ ಮುಂದುವರಿಯಲಿ, ದೇವರು ಅವನಿಗೆ ತನ್ನ ಕೆಲಸಕ್ಕೆ ಆಶೀರ್ವಾದ ಮಾಡಿ ಅವರ ಸೇವೆ ಹೀಗೆ ಮುಂದುವರಿಯಲಿ ಎಂಬುದು ನಮ್ಮ ಆಶಯವಾಗಿದೆ.